ನಮಸ್ಕಾರ. ಇವತ್ ನಾವು ಒಂದು ವಿಶೇಷವಾದ ಗ್ರಂಥದ ಬಗ್ಗೆ ಮಾತಾಡೋಣ ಅಂತ ಇದೀವಿ. ಇದರ ಹೆಸರು ಸಂಧ್ಯಾವಂದನೆಯ ಅಂತರಂಗ, ಗಾಯತ್ರಿ ಸುಧಾ ಸೌರಭ. ಇದನ್ನ ವಿಜಯೇಂದ್ರ ರಾಮನಾಥ ಭಟ್ ಅವರು ಬರೆದಿರೋದು. ಇದು ಆಕ್ಚುಲಿ ಕೇವಲ ಸಂಧ್ಯಾವಂದನೆ ಹೇಗೆ ಮಾಡೋದು ಅಂತ ಹೇಳೋ ಪುಸ್ತಕ ಅಲ್ಲ. ಅದಕ್ಕಿಂತ ಹೆಚ್ಚಾಗಿ ಈ ಆಚರಣೆಗಳೆಲ್ಲ ಇದೆಯಲ್ಲ, ಅದರ ಹಿಂದಿನ ಆಳವಾದ ಅರ್ಥ, ತತ್ವಗಳು, ಆ ಆಧ್ಯಾತ್ಮಿಕ ಚಿಂತನೆಗಳನ್ನು ತಿಳಿಸ್ಕೊಡೋ ಒಂದು ದೊಡ್ಡ ಪ್ರಯತ್ನ ಇದು. ನಮಗೆಲ್ಲ ಗೊತ್ತಿರೋ ಹಾಗೆ ಸಂಧ್ಯಾವಂದನೆ ಅನ್ನೋದು ದಿನ ಮಾಡೋ ಕರ್ತವ್ಯ ಅಲ್ವಾ? ಸೊ ಇವತ್ತಿದ್ರ ಆಳಕ್ಕೆ ಸ್ವಲ್ಪ ಇಳಿದು ನೋಡೋಣ, ಇದರ ಅಂತರಂಗವನ್ನ ಅರಿಯೋಣ.
ಖಂಡಿತ, ನೀವ್ ಹೇಳಿದ್ದು ನಿಜ. ಸಂಧ್ಯಾವಂದನೆ ಅಂದ್ರೆ ಒಂದು ನಿತ್ಯ ಕರ್ಮ, ಪ್ರತಿದಿನ ಮಾಡ್ತೀವಿ. ಆದ್ರೆ ಎಷ್ಟೋ ಸಲ ಏನಾಗುತ್ತೆ ಅಂದ್ರೆ ಅದು ಹೇಗೆ ಅಂದ್ರೆ ಬರೀ ಒಂದು ಮೆಕ್ಯಾನಿಕಲ್ ಕೆಲ್ಸ ಆಗ್ಬಿಡುತ್ತೆ. ಅದರ ಹಿಂದಿನ ಭಾವನೆ ಏನೋ, ಅರ್ಥ ಏನು ಅಂತ ಗೊತ್ತಿರಲ್ಲ. ಈ ಗ್ರಂಥದ ಹೆಸರೇ ಹೇಳೋ ಹಾಗೆ ಅದರ ಅಂತರಂಗ ಅಂದ್ರೆ ಒಳಗಿನ ಸಾರ, ಅದರ ಉದ್ದೇಶ, ತತ್ವಗಳನ್ನ ತಿಳಿಸೋ ಗುರಿ ಹೊಂದಿದೆ ಇದು. ಇದರಲ್ಲಿ ಬರೀ ಹಂತಗಳ ಪಟ್ಟಿ ಅಷ್ಟೇ ಇಲ್ಲ, ಗಾಯತ್ರಿ ಮಂತ್ರದ ಮಹತ್ವ, ಆಮೇಲೆ ಆತ್ಮತ್ವದ ಉಪಾಸನೆ ಅಂತ ಒಂದು ವಿಷಯ ಇದೆ, ಅದ್ರ ಬಗ್ಗೆನೂ ವಿವರ ಇದೆ.
ಹ್ಮ್. ಈ ಕೃತಿ ಶಿವಮೊಗ್ಗದ ವಿದ್ಯಾಭಾರತಿ ಮೆಮೋರಿಯಲ್ ಟ್ರಸ್ಟ್ ಮತ್ತು ಗೌಡ ಸಾರಸ್ವತ ಸಮಾಜದ ಸಹಯೋಗದಲ್ಲಿ ಬರ್ತಾ ಇದೆ. ಗೋಕರ್ಣ ಪರ್ತಗಾಳಿ ಮಠದ ಶ್ರೀಗಳ ಆಶೀರ್ವಾದನೂ ಇದೆ ಅಂತ ಮಾಹಿತಿ ಇದೆ. ಸೊ ಇದು ಬರೀ ಆಚರಣೆ ಅಲ್ಲ, ಅದರ ಹಿಂದಿನ ಜ್ಞಾನಕ್ಕೆ ಒತ್ತು ಕೊಡೋ ಪ್ರಯತ್ನ. ಹೌದು ಹೌದು. ಈ ಪುಸ್ತಕದ ಸೈಜ್ ನೋಡಿದ್ರೇನೆ ಆಶ್ಚರ್ಯ ಆಗುತ್ತೆ. ಸಂಧ್ಯಾವಂದನೆಯ ಅಂತರಂಗದಲ್ಲಿ ನೂರ ನಲವತ್ತೊಂದು ಸಂಚಿಕೆಗಳು. ಅಬ್ಬಾ, ಅದರಲ್ಲಿ ಹನ್ನೊಂದನೇ ಪರ್ವ ಗಾಯತ್ರಿ ಜಪದಲ್ಲಿ ಹದಿಮೂರು ಅಧ್ಯಾಯಗಳು. ಮತ್ತೆ ಗಾಯತ್ರಿ ಸುಧಾ ಸೌರಭ ಭಾಗದಲ್ಲಿ ಪೂರಕ ಲೇಖನಗಳು ಬೇರೆ. ಇದೊಂದು ದೊಡ್ಡ ಪ್ರಾಜೆಕ್ಟ್ ಇದ್ದ ಹಾಗೆ ಇದೆ. ಇದರಲ್ಲಿ ಸಂಧ್ಯಾವಂದನೆಯ ಸ್ಟೆಪ್ಸ್ ಎಲ್ಲ ಕೊಟ್ಟಿದ್ದಾರೆ ಅಂದ್ರಿ. ಆಚಮನ, ಪ್ರಾಣಾಯಾಮ, ಮಾರ್ಜನ, ಅರ್ಘ್ಯಪ್ರಧಾನ, ಗಾಯತ್ರಿ ಜಪ, ಉಪಸ್ಥಾನ, ಹೀಗೆ. ಆದ್ರೆ ಗ್ರಂಥದ ಮುಖ್ಯ ಉದ್ದೇಶ ಬರೀ ಇದನ್ನ ಲಿಸ್ಟ್ ಮಾಡೋದಲ್ಲ ಅಂದಮೇಲೆ, ಈಗ ಉದಾಹರಣೆಗೆ ಅರ್ಘ್ಯ ಕೊಡ್ತೀವಲ್ಲ ಅಥವಾ ಪ್ರಾಣಾಯಾಮ ಮಾಡುವಾಗ ಮನಸ್ಸಲ್ಲಿ ಏನು ಯೋಚನೆ ಇರಬೇಕು? ಕೇವಲ ಆ ಕ್ರಿಯೆನ ಅಥವಾ ಅದರ ಜೊತೆಗಿನ ಭಾವನೆ ಏನು? ಅದನ್ನ ಹೇಗೆ ವಿವರಿಸುತ್ತೆ ಈ ಗ್ರಂಥ? ಕ್ರಿಯೆಯಿಂದ ಜ್ಞಾನಕ್ಕೆ ಹೋಗೋದು ಹೇಗೆ ಅಂತ?
ಹ್ಮ್ ಇದು ಬಹಳ ಮುಖ್ಯವಾದ ಪ್ರಶ್ನೆ ಕೇಳಿದ್ರಿ. ಗ್ರಂಥದ ತಿರುಳೇ ಅದು. ನೋಡಿ, ನಮ್ಮ ಶಾಸ್ತ್ರಗಳಲ್ಲಿ ಕರ್ಮಕಾಂಡ ಅಂತ ಒಂದು, ಜ್ಞಾನಕಾಂಡ ಅಂತ ಇನ್ನೊಂದು. ಕರ್ಮಕಾಂಡ ಅಂದ್ರೆ ಪೂಜೆ, ಹೋಮ, ಹವನ, ಈ ವಿಧಿವಿಧಾನಗಳೆಲ್ಲ. ಜ್ಞಾನಕಾಂಡ ಅಂದ್ರೆ ಅದರ ಹಿಂದಿನ ತತ್ವ, ಜ್ಞಾನ, ಅಧ್ಯಾತ್ಮ. ಈ ಗ್ರಂಥ ಇದೆಯಲ್ಲ, ಇದು ಕರ್ಮಕಾಂಡದಿಂದ ಜ್ಞಾನಕಾಂಡಕ್ಕೆ ಒಂದು ಏನದು ಬ್ರಿಡ್ಜ್ ತರ. ಅಂದ್ರೆ ಬರೀ ಮೆಕ್ಯಾನಿಕಲ್ ಆಗಿ ಮಾಡೋದನ್ನ ಬಿಟ್ಟು ಅದರ ಅರ್ಥ ತಿಳ್ಕೊಂಡು ಅನುಸಂಧಾನ ಮಾಡೋದಕ್ಕೆ ಪ್ರೋತ್ಸಾಹ ಕೊಡುತ್ತೆ. ಅನುಸಂಧಾನ ಅಂದ್ರೆ
ಹ್ಮ್ ಅನುಸಂಧಾನ, ಆ ಪದ ಸ್ವಲ್ಪ ಹೊಸದಾಗಿ ಕೇಳಿಸ್ತದ. ಅಂದ್ರೆ ಏನು?
ಅನುಸಂಧಾನ ಅಂದ್ರೆ ಈಗ ನಾವು ಒಂದು ವಿಷಯ ತಿಳ್ಕೊಂತೀವಲ್ವಾ, ಅದನ್ನ ಬರೀ ತಲೆಯಲ್ಲಿಟ್ಕೊಳ್ಳೋದಲ್ಲ, ಅದನ್ನ ನಮ್ಮ ಭಾವನೆ, ನಮ್ಮ ಅರಿವು, ನಮ್ಮ ಅನುಭವದ ಆ ಒಂದು ಭಾಗ ಮಾಡ್ಕೊಳ್ಳೋದು. ಈಗೊಬ್ಬ ಸಂಗೀತಗಾರ ರಾಗವನ್ನ ಬರೀ ಸ್ವರಗಳಿಂದ ತಿಳ್ಕೊಳ್ಳಲ್ಲ, ಅದರ ಭಾವವನ್ನ ಅನುಭವಿಸ್ತಾನಲ್ಲ, ಹಾಗೆ.
ಓ, ಓಕೆ ಓಕೆ ಅಂದ್ರೆ ಬರೀ ಇನ್ಫಾರ್ಮೇಷನ್ ಅಲ್ಲ, ಎಕ್ಸ್ಪೀರಿಯನ್ಸ್ ಮಾಡೋದು. ಅರ್ಥ ಆಯ್ತು.
ಹೌದು, ಅದೇ. ಅದಕ್ಕೆ ಉಪನಿಷತ್ತಲ್ಲಿ ಒಂದು ಮಾತು ಬರುತ್ತೆ ನೋಡಿ, ಯದೇವ ವಿದ್ಯೆಯಾ ಕರೋತಿ ಶ್ರದ್ಧೆಯ ಉಪನಿಷದ ತದೇವ ವೀರ್ಯವತ್ತರಂ ಭವತಿ ಅಂತ. ಅಂದ್ರೆ ನಾವ್ ಏನಾದ್ರೂ ಕೆಲ್ಸವನ್ನ ಅದರ ಅರ್ಥ ತಿಳ್ಕೊಂಡು ಶ್ರದ್ಧೆಯಿಂದ ಆಳವಾದ ಅರ್ಥವನ್ನ ಮನಸ್ಸಲ್ಲಿಟ್ಕೊಂಡು ಮಾಡಿದ್ರೆ ಆ ಕೆಲ್ಸಕ್ಕೆ ಹೆಚ್ಚು ಶಕ್ತಿ ಬರುತ್ತೆ, ಹೆಚ್ಚು ಫಲ ಕೊಡತ್ತೆ ಅಂತ. ಈ ಗ್ರಂಥ ಗಾಯತ್ರಿ ಮಂತ್ರವನ್ನ ವೇದಮಾತೆ ಅಂತ ಹೇಳುತ್ತೆ, ವೇದಗಳ ಸಾರ ಅಂತ. ಅದನ್ನ ಜಪ ಮಾಡೋದ್ರಿಂದ ಏನೇನ್ ಒಳ್ಳೇದಾಗುತ್ತೆ ಅಂತಾನೂ ಹೇಳಿದೆ. ಹೊರಗಿನ ಶುದ್ಧಿ, ಒಳಗಿನ ಶುದ್ಧಿ, ಅಂದ್ರೆ ದೇಹ ಮನಸ್ಸು ಎರಡೂ ಕಾನ್ಸಂಟ್ರೇಷನ್ ಜಾಸ್ತಿ ಆಗತ್ತೆ, ಪಾಪಗಳು ಹೋಗತ್ತೆ. ಅಷ್ಟೇ ಅಲ್ಲ, ಆರೋಗ್ಯಕ್ಕೂ ಒಳ್ಳೇದು ಅಂತ. ವಿಶೇಷವಾಗಿ ಪ್ರಾಣಾಯಾಮ ಮಾಡೋದ್ರಿಂದ ಅಹಂಕಾರ ಕಡಿಮೆಯಾಗಿ ಒಳ್ಳೆ ಗುಣಗಳು ಬೆಳೆಯುತ್ತೆ ಅಂತಾನೂ ಹೇಳ್ತಾರೆ. ಗ್ರಂಥದಲ್ಲಿ ಒಂದು ಕಡೆ ಈ ಜಪಯಜ್ಞ ಇದೆಯಲ್ಲ, ಅದನ್ನ ಭಗವಂತನ ವಿಶೇಷ ಸನ್ನಿಧಾನ ಇರೋ ಯಜ್ಞ ಅಂತ ಭಾವಿಸಿ ಅನುಸಂಧಾನ ಮಾಡಬೇಕು ಅಂತ ಹೇಳಿದೆ.
ಇದು ಇದು ನಿಜಕ್ಕೂ ಇಂಟ್ರೆಸ್ಟಿಂಗ್ ಆಗಿದೆ. ಅರ್ಥ ತಿಳ್ಕೊಂಡು ಮಾಡಿದ್ರೆ ಹೆಚ್ಚು ಪವರ್ಫುಲ್ ಆಗುತ್ತೆ ಅನ್ನೋದು. ಈಗ ನೀವು ಇನ್ನೊಂದು ವಿಷಯ ಹೇಳಿದ್ರಿ, ಆತ್ಮತ್ವದ ಉಪಾಸನೆ ಅಂತ. ಅದು ಕೇಳೋಕೆ ಸ್ವಲ್ಪ ಏನೋ ಡೀಪ್ ಅನ್ನಿಸ್ತಿದೆ. ಭಗವಂತನ ಒಡೆತನ ಅಥವಾ ಸ್ವಾಮಿತ್ವ, ಅದ್ರ ಬಗ್ಗೆ ಚಿಂತನೆ ಮಾಡೋದು ಅಂದ್ರೆ ಏನು? ಇದನ್ನ ಗ್ರಂಥ ಹೇಗೆ ವಿವರಿಸುತ್ತೆ? ಮತ್ತೆ ಇದು ನಾವು ದಿನ ಮಾಡೋ ಸಂಧ್ಯಾವಂದನೆಗೆ ಹೇಗೆ ಲಿಂಕ್ ಆಗುತ್ತೆ?
ಹೌದು, ಇದು ಗ್ರಂಥದ ಒಂದು ಬಹಳ ಮುಖ್ಯವಾದ ಭಾಗ. ಆ ಪೂರಕ ಲೇಖನ ಇಪ್ಪತ್ತೊಂದಿದೆಯಲ್ಲ, ಅದರಲ್ಲಿ ಇದರ ಬಗ್ಗೆನೇ ಇದೆ. ಆತ್ಮತ್ವ ಅಂದ್ರೆ ಈಗ ನಾವು ಭಗವಂತನನ್ನ ಗ್ರಂಥದಲ್ಲಿ ನಾರಾಯಣ, ವಿಷ್ಣು ಅಂತ ಬೇರೆ ಬೇರೆ ಹೆಸರು ಹೇಳಿದ್ದಾರೆ. ಬರೀ ಸೃಷ್ಟಿ ಮಾಡಿದವನು ಅಂತ ತಿಳ್ಕೊಳ್ತೀವಿ. ಅಷ್ಟೇ ಅಲ್ಲ, ಆತನೇ ಎಲ್ಲದಕ್ಕೂ ಮೂಲ ಮಾಲೀಕ, ಒಡೆಯ, ಸ್ವಾಮಿ ಅಂತ ಉಪಾಸನೆ ಮಾಡೋದು. ಅಂದ್ರೆ ಆತನೇ ಎಲ್ಲವನ್ನೂ ಕಂಟ್ರೋಲ್ ಮಾಡೋನು, ಅದು ಪ್ರಭುತ್ವ. ಆತ ಪೂರ್ತಿ ಸ್ವತಂತ್ರ, ದೇಶ, ಕಾಲ ಇದನ್ನೆಲ್ಲ ಮೀರಿ ಇರೋನು. ಎಲ್ಲಾ ಒಳ್ಳೆ ಗುಣಗಳಿಗೂ ಆತನೇ ಆಶ್ರಯ. ಮತ್ತೆ ಮುಖ್ಯವಾಗಿ ಭಕ್ತರನ್ನ, ಜೀವರನ್ನ ಇವರು ನನ್ನವರು ಅಂತ ಸ್ವೀಕಾರ ಮಾಡೋನು, ಆತ್ಮಸಾತ್ಕರಿಸುವನು.
ಓಹ್, ಅಂದ್ರೆ ನಾವು ಈ ಜಗತ್ತು ಎಲ್ಲವೂ ಆ ಭಗವಂತನಿಗೆ ಸೇರಿದ್ದು, ಅವನ ಪ್ರಾಪರ್ಟಿ ಅನ್ನೋ ಥರಾನ? ಇದಕ್ಕೇನಾದ್ರೂ ಶಾಸ್ತ್ರದಲ್ಲಿ ಬೇಸಿದೆಯಾ? ಗ್ರಂಥ ಏನಾದ್ರೂ ಹೇಳುತ್ತಾ?
ಖಂಡಿತ. ಈ ಆತ್ಮತ್ವದ ಚಿಂತನೆ ಇದೆಯಲ್ಲ, ಇದು ಬರೀ ಒಂದು ಫೀಲಿಂಗ್ ಅಲ್ಲ. ಅದಕ್ಕೆ ಬ್ರಹ್ಮಸೂತ್ರಗಳ ಹಾಗೆ ಸ್ಟ್ರಾಂಗ್ ಆದ ಆಧಾರಗಳಿದೆ ಅಂತ ಗ್ರಂಥ ಹೇಳುತ್ತೆ. ಉದಾಹರಣೆಗೆ ಆನಂದಮಯಾಧಿಕರಣ, ಆತ್ಮಗ್ರಹೀತ್ಯಾಧಿಕರಣ ಅಂತ ಬ್ರಹ್ಮಸೂತ್ರದ ಭಾಗಗಳನ್ನ ಕೋಟ್ ಮಾಡಿದ್ದಾರೆ. ಅವುಗಳ ಉದ್ದೇಶನೇ ಭಗವಂತನೇ ಪರಮ ಆನಂದ ಸ್ವರೂಪಿ, ಎಲ್ಲದರ ಒಳಗಡೆ ಇದ್ದು ಕಂಟ್ರೋಲ್ ಮಾಡೋನು, ಮತ್ತೆ ಎಲ್ಲವನ್ನೂ ಇದು ನಂದು ಅಂತ ಸ್ವೀಕಾರ ಮಾಡೋನು ಅಂತ ಪ್ರೂವ್ ಮಾಡೋದು.
ನೋಡಿ, ಆತ್ಮ ಅನ್ನೋ ಶಬ್ದಕ್ಕೆ ಗ್ರಾಮರ್ ಪ್ರಕಾರ ಸ್ವಾಮಿ ಅಥವಾ ಒಡೆಯ ಅಂತಾನೂ ಅರ್ಥ ಇದೆ. ಯಾರು ಎಲ್ಲವನ್ನೂ ತನ್ನದಾಗಿ ಸ್ವೀಕರಿಸ್ತಾನೋ ಅವನೇ ಆತ್ಮ, ಅಂದ್ರೆ ಸ್ವಾಮಿ. ಭಗವಂತ ಇಡೀ ಯೂನಿವರ್ಸನ್ನ, ಅದರಲ್ಲಿರೋ ನಮ್ಮೆಲ್ಲರನ್ನೂ ನನ್ನವರು ಅಂತ ಸ್ವೀಕರಿಸೋದ್ರಿಂದ ಅವನೇ ಎಲ್ಲಕ್ಕೂ ಒಡೆಯ. ಇದುವೇ ಆತ್ಮತ್ವದ ಚಿಂತನೆಯ ಸಾರಾಂಶ. ಇದನ್ನ ತಿಳ್ಕೊಳ್ಳೋದು ಮೋಕ್ಷ ಬೇಕು ಅನ್ನೋರಿಗೆ, ಅಂದ್ರೆ ಮುಮುಕ್ಷುಗಳಿಗೆ ತುಂಬಾ ಇಂಪಾರ್ಟೆಂಟ್ ಆದ ಉಪಾಸನೆ ಅಂತ ಗ್ರಂಥ ಹೇಳುತ್ತೆ.
ಇದು ನಿಜಕ್ಕೂ ಆಳವಾದ ವಿಷಯ, ಯೋಚನೆ ಮಾಡಬೇಕಾದ್ದು. ಎಲ್ಲದರ ಮಾಲೀಕತ್ವ ಭಗವಂತನದ್ದು ಅನ್ನೋದು. ಹ್ಮ್ ಆದ್ರೆ ಇಷ್ಟು ಡೀಪ್ ಆದ ಫಿಲಾಸಫಿಯನ್ನ ನಾವು ದಿನಾ ಹೇಳೋ ಗಾಯತ್ರಿ ಮಂತ್ರ ಇದೆಯಲ್ಲ, ಅದರ ಪದಗಳಿಗೆ ಹೇಗೆ ಕನೆಕ್ಟ್ ಮಾಡಿದ್ದಾರೆ? ಪ್ರತಿಯೊಂದು ಪದನೂ ಇದೇ ಸ್ವಾಮಿತ್ವವನ್ನ ಹೇಳ್ತಾ.
ಹೌದು, ಅದೇ ಈ ಗ್ರಂಥದ ಒಂದು ಸ್ಪೆಷಾಲಿಟಿ. ಅದು ಗಾಯತ್ರಿ ಮಂತ್ರದ ಒಂದೊಂದು ಪದವನ್ನು ಇದೇ ಆತ್ಮತ್ವದ ಆಂಗಲ್ನಿಂದ ನೋಡುತ್ತೆ. ಬರೀ ಸರ್ಫೇಸ್ ಮೀನಿಂಗ್ ಅಲ್ಲ, ಆಳವಾದ ಅನುಸಂಧಾನಕ್ಕೆ ಬೇಕಾದ ಅರ್ಥವನ್ನ ಕೊಡುತ್ತೆ. ಕೆಲವು ಉದಾಹರಣೆ ನೋಡೋಣ, ಸರಿನಾ?
ಖಂಡಿತ, ಪ್ಲೀಸ್.
ತತ್ ಸಾಮಾನ್ಯವಾಗಿ ನಾವು ಅದು ಅಂತೀವಿ. ಆದ್ರೆ ಇಲ್ಲಿ ತತ್ತಂದ್ರೆ ಎಲ್ಲಾ ಕಾಲ, ಎಲ್ಲಾ ದೇಶದಲ್ಲೂ ಇರೋನು, ಎಲ್ಲದಕ್ಕೂ ಕಾರಣನಾದವನು, ಎಲ್ಲದಕ್ಕೂ ಒಡೆಯ, ಎಲ್ಲ ಒಳ್ಳೆ ಗುಣಗಳಿಂದ ತುಂಬಿರೋನು, ಆ ಗುಣಗಳಿಗೂ ಅವನೇ ಸ್ವಾಮಿ. ಆ ಭಗವಂತನ ಸ್ವಾಮಿತ್ವವನ್ನ ಇಲ್ಲಿ ಚಿಂತನೆ ಮಾಡಬೇಕು.
ಒಂದು ನಿಮಿಷ. ತತ್ತಂದಾಗ ಬರೀ ಅದು ಅಂತ ಯೋಚಿಸೋದಕ್ಕೂ, ಎಲ್ಲ ಕಾಲ ದೇಶಗಳಲ್ಲಿ ವ್ಯಾಪಿಸಿ ಎಲ್ಲದಕ್ಕೂ ಒಡೆಯನಾದವನು ಅಂತ ಚಿಂತಿಸೋದಕ್ಕೂ ಅಜಗಜಾಂತರ ವ್ಯತ್ಯಾಸ ಇದೆ ಅಲ್ವಾ? ಇದು ಮಂತ್ರದ ಪವರನ್ನೇ ಚೇಂಜ್ ಮಾಡಿದ ಹಾಗಿದೆ.
ಖಂಡಿತ ಖಂಡಿತ, ಅದೇ ಅನುಸಂಧಾನದ ಪವರ್. ಇನ್ನು ಕೇಳಿ, ಸವಿತುಹ ಇದನ್ನ ಸೂರ್ಯದೇವರಿಗೆ ಸಂಬಂಧಿಸಿದ್ದು ಅಂತೀವಿ ಸಾಮಾನ್ಯವಾಗಿ. ಆದ್ರೆ ಇಲ್ಲಿ ಸವಿತೃಹ ಅಂದ್ರೆ ಸೃಷ್ಟಿಕರ್ತ. ಜೀವರು, ಜಡವಸ್ತು ಎಲ್ಲವನ್ನೂ ಸೃಷ್ಟಿ ಮಾಡಿ ಅವುಗಳಿಗೆ ಧರ್ಮಗಳನ್ನ ಕೊಟ್ಟು ಕಂಟ್ರೋಲ್ ಮಾಡೋನು. ದೇವತೆಗಳಿಗೂ ಅವನೇ ಸೃಷ್ಟಿಕರ್ತ, ಮುಕ್ತರಾದ ಜೀವರ ವಿಷಯದಲ್ಲೂ ಅವನೇ ಸ್ವಾಮಿ. ಹೀಗೆ ಸೃಷ್ಟಿ ಮತ್ತು ಕಂಟ್ರೋಲ್ ಮೂಲಕ ಅವನ ಸ್ವಾಮಿತ್ವವನ್ನ ಸವಿತುಹ ಪದ ಹೇಳುತ್ತೆ. ವರೇಣ್ಯಂ ಅಂದ್ರೆ ಶ್ರೇಷ್ಠವಾದದ್ದು, ಸೆಲೆಕ್ಟ್ ಮಾಡ್ಲಿಕ್ಕೆ ಯೋಗ್ಯವಾದದ್ದು. ಯಾಕೆ ಶ್ರೇಷ್ಠ? ಬರೀ ಗುಣಗಳಿಂದಲ್ಲ, ಆ ಗುಣಗಳಿಗೆ ಕಾರಣವಾದ ಅವನ ಮಾಲೀಕತ್ವ, ಅವನ ಸ್ವಾತಂತ್ರ್ಯ, ಅವನ ಸತ್ಯಕಾಮತ್ವ, ಅಂದ್ರೆ ಅಂದ್ಕೊಂಡಿದ್ದನ್ನ ಮಾಡೋ ಕೆಪಾಸಿಟಿ, ಇವುಗಳಿಂದ ಆತ ಶ್ರೇಷ್ಠ. ಅಂದ್ರೆ ಅವನ ಮಾಲೀಕತ್ವವೇ ಅವನ ಶ್ರೇಷ್ಠತೆಗೆ ಒಂದು ಕಾರಣ. ಭರ್ಗಃ ಅಂದ್ರೆ ತೇಜಸ್ಸು ಅಥವಾ ಪಾಪನಾಶಕ ಶಕ್ತಿ ಅಂತ ಅರ್ಥ. ಆದ್ರೆ ಇಲ್ಲಿ ಭರ್ಗಃ ಅಂದ್ರೆ ಲಕ್ಷ್ಮೀದೇವಿಗೂ ನಾಶ ಉಂಟು ಮಾಡಬಲ್ಲ ಶಕ್ತಿ ಇರೋನು, ಅಂದ್ರೆ ಅಷ್ಟು ಕಂಟ್ರೋಲ್ ಇದೆ. ಎಲ್ಲರಿಗೂ ಪೋಷಕ, ಪ್ರೇರಕ, ಎಲ್ಲದರ ಮುಖ್ಯ ಸ್ವಾಮಿ. ಯಾರು ಇವನನ್ನ ಸ್ವಾಮಿ ಅಂತ ಉಪಾಸನೆ ಮಾಡ್ತಾರೋ ಅವರಿಗೆ ಖುಷಿಯಾಗಿ ಸಂಸಾರ ಬಂಧನವನ್ನ ಬಿಡಿಸೋನು.
ದೇವಸ್ಯ ದೇವನದ್ದು ಅಂದ್ರೆ ಎಲ್ಲೆಡೆ ಬೆಳಗೋನು, ಆಟ ಆಡೋನು, ಲೀಲಾಮಯ. ಎಲ್ರೂ ನನ್ನನ್ನ ಸ್ವಾಮಿ ಅಂತ ಉಪಾಸನೆ ಮಾಡ್ಲಿ ಅಂತ ಬಯಸೋನು. ಹಾಗೆ ಉಪಾಸನೆ ಮಾಡೋರನ್ನ ನೋಡಿ ಸಂತೋಷ ಪಡೋನು. ಮೋಕ್ಷ ಬೇಕು ಅನ್ನೋರಿಂದ ನಮ್ಮ ಸ್ವಾಮಿ ಅಂತ ತಿಳಿಯಲ್ಪಡೋನು. ಧೀಮಹಿ, ನಾವು ಧ್ಯಾನ ಮಾಡ್ತೀವಿ. ಯಾರನ್ನ? ಬ್ರಹ್ಮಸೂತ್ರದಲ್ಲಿ ಹೇಳಿದ ಹಾಗೆ ಎಲ್ಲ ಮುಮುಕ್ಷುಗಳಿಂದಲೂ ನನ್ನ ಒಡೆಯ, ಎಲ್ಲದಕ್ಕೂ ಒಡೆಯ ಅಂತ ತಿಳಿಯಲ್ಪಡ್ಬೇಕಾದವನನ್ನ, ಆತ್ಮಶಬ್ದದ ಅರ್ಥದ ಹಾಗೆ ಎಲ್ಲವನ್ನೂ ನನ್ನದು ಅಂತ ಸ್ವೀಕರಿಸೋನನ್ನ. ಗಾಯತ್ರಿಯ ಒಂದೊಂದು ಪದದಿಂದಲೂ ಈ ಸ್ವಾಮಿತ್ವವನ್ನ ತಿಳುಕೊಂಡು ಧ್ಯಾನ ಮಾಡೋಕೆ ಯೋಗ್ಯನಾದವನನ್ನ ನಾವು ಧ್ಯಾನ ಮಾಡ್ತೀವಿ. ಹೀಗೆ ಗಾಯತ್ರಿ ಮಂತ್ರ ಬರೀ ಒಂದು ಪ್ರೇಯರಾಗಿ ಉಳಿಯಲ್ಲ, ಅದು ಭಗವಂತನ ಸಾರ್ವಭೌಮತ್ವ, ಅಂದ್ರೆ ಆತ ಹೇಗೆ ಎಲ್ಲದರ ಒಡೆಯ, ಸೃಷ್ಟಿಕರ್ತ, ಕಂಟ್ರೋಲರ್ ಮತ್ತು ನಮ್ಮನ್ನ ತನ್ನವರು ಅಂತ ಸ್ವೀಕರಿಸೋನು ಅನ್ನೋದನ್ನ ಪ್ರತಿ ಪದದಲ್ಲೂ ಧ್ಯಾನ ಮಾಡೋ ಒಂದು ಸಾಧನ ಆಗುತ್ತೆ. ಇದು ಸಂಧ್ಯಾವಂದನೆಯನ್ನ ಬರೀ ಒಂದು ಕ್ರಿಯೆಯಿಂದ ಭಗವಂತನ ಮಾಲೀಕತ್ವದ ಒಂದು ಡೀಪ್ ಆದ ಅನುಭವಕ್ಕೆ ಕೊಂಡೊಯ್ಯುತ್ತೆ.
ಇದು ಅದ್ಭುತವಾದ ವಿವರಣೆ. ನಿಜ ಹೇಳಬೇಕು ಅಂದ್ರೆ ಗಾಯತ್ರಿ ಮಂತ್ರದ ಪದಗಳಿಗೆ ಇಷ್ಟು ಆಳವಾದ ಅರ್ಥ, ಅದರಲ್ಲೂ ಸ್ವಾಮಿತ್ವದ ದೃಷ್ಟಿಯಿಂದ ಹೀಗೂ ನೋಡಬಹುದು ಅಂತ ಗೊತ್ತಿರಲಿಲ್ಲ. ಇಷ್ಟು ಗಹನವಾದ ವಿಷಯಗಳನ್ನ ಸರಳವಾಗಿ ಹೇಳೋ ಪ್ರಯತ್ನ ಮಾಡಿದಾರಲ್ಲ ಲೇಖಕರು ವಿಜಯೇಂದ್ರ ರಾಮನಾಥ ಭಟ್ಟರು, ಅವ್ರ ಬಗ್ಗೆ ಸ್ವಲ್ಪ ಹೇಳಿ. ಅವರು ತಮ್ಮ ಈ ದೊಡ್ಡ ಪ್ರಯತ್ನದ ಬಗ್ಗೆ ಏನಂತಾರೆ?
ಹೌದು, ಲೇಖಕರು ತಮ್ಮ ಮುನ್ನುಡಿಯಲ್ಲಿ ತುಂಬಾನೇ ವಿನಯದಿಂದ ಹೇಳ್ಕೊಂಡಿದ್ದಾರೆ, ತಾವು ದೊಡ್ಡ ಪಂಡಿತರಲ್ಲ, ಆದ್ರೆ ತಮ್ಮ ತಂದೆಯವರಿಂದ ಅವರ ಗುರುಗಳಿಂದ ಕೇಳಿ ತಿಳಿದ ವಿಷಯ ಮತ್ತೆ ಶಾಸ್ತ್ರಗಳನ್ನ ಓದಿ ಮನನ ಮಾಡಿ ತಿಳಿದ ವಿಷಯಗಳನ್ನ ಗುರುಗಳ ಮತ್ತೆ ಭಗವಂತನ ಅನುಗ್ರಹದಿಂದ ಒಟ್ಟು ಸೇರಿಸ್ತಾ ಇದ್ದೀನಿ ಅಂತ ಹೇಳಿದ್ದಾರೆ. ರಾಮಾಯಣದಲ್ಲಿ ಸೇತುವೆ ಕಟ್ಟುವಾಗ ಅಳಿಲು ತನ್ನ ಕೈಲಾದಷ್ಟು ಮರಳನ್ನ ತಂದು ಹಾಕ್ತಲ, ಹಾಗೆ ತಮ್ಮ ಈ ಪ್ರಯತ್ನ ಒಂದು ಅಳಿಲು ಸೇವೆ ಇದ್ದಾಗೆ ಅಂತ ಭಾವಿಸಿದ್ದಾರೆ. ಈ ವಿನಯ, ಈ ಸಮರ್ಪಣಾ ಭಾವ ಇದೆಯಲ್ಲ, ಅದೇ ಈ ಗ್ರಂಥದ ಉದ್ದೇಶವನ್ನ, ಅಂದ್ರೆ ಜ್ಞಾನವನ್ನ ಹಂಚ್ಕೊಳ್ಳೋದು ಇನ್ನೂ ಕ್ಲಿಯರ್ ಮಾಡುತ್ತೆ.
ಅಳಿಲು ಸೇವೆ. ಹ್ಮ್. ಆ, ಆ ಹೋಲಿಕೆ ಅವರ ವಿನಯವನ್ನ ಚೆನ್ನಾಗಿ ತೋರಿಸತ್ತೆ. ಸರಿ, ಗ್ರಂಥದಲ್ಲಿ ಪ್ರಾಕ್ಟಿಕಲ್ ವಿಷಯಗಳು ಇವೆ ಅಂದ್ರಿ. ಉದಾಹರಣೆಗೆ ಆ ಗಾಯತ್ರಿ ಜಪವನ್ನ ಬೆರಳಿನ ಗೆರೆಗಳ ಮೇಲೆ ಕೌಂಟ್ ಮಾಡೋದು, ಅದರ ಬಗ್ಗೆ ಹೇಳಿದ್ರಿ.
ಖಂಡಿತ, ಬರೀ ಫಿಲಾಸಫಿ ಅಷ್ಟೇ ಅಲ್ಲ, ಆಚರಣೆಗೆ ಬೇಕಾದ ಪ್ರಾಕ್ಟಿಕಲ್ ಡೀಟೇಲ್ಸ್ ಕೂಡ ಇದೆ. ಗಾಯತ್ರಿ ಜಪವನ್ನ ಕೈಬೆರಳಿನ ಗೆರೆಗಳನ್ನ ಬಳಸಿ ಎಣ್ಸೋದು ಅಂತಾರೆ, ಅಂಗುಲಿ ಪರ್ವಗಳಿಂದ ಎಣಿಕೆ ಅಂತಾರೆ. ಆ ವಿಧಾನವನ್ನ ವಿವರಿಸಿದ್ದಾರೆ. ಸಾಮಾನ್ಯವಾಗಿ ರೈಟ್ ಹ್ಯಾಂಡನ್ನ ರಿಂಗ್ ಫಿಂಗರ್ ಇದೆಯಲ್ಲ, ಅದರ ಮಧ್ಯದ ಗೆರೆಯಿಂದ ಶುರು ಮಾಡಿ ಕಿರುಬೆರಳಿನ ಬುಡದವರೆಗೂ ಹತ್ತು ಗೆರೆಗಳನ್ನ ಬಳಸಿ ಕೌಂಟ್ ಮಾಡೋದು ಪದ್ಧತಿ. ಅದನ್ನ ಹೇಗೆ ಮಾಡ್ಬೇಕು, ಯಾವ ಆರ್ಡರ್ನಲ್ಲಿ ಬೆರಳುಗಳನ್ನ ಯೂಸ್ ಮಾಡ್ಬೇಕು ಅನ್ನೋ ಬಹುಶಃ ಚಿತ್ರಗಳೂ ಇರಬಹುದು.
ಇಂಥ ಪ್ರಾಕ್ಟಿಕಲ್ ಡೀಟೇಲ್ಸ್ ಇದ್ರೆ ಆಚರಣೆಯನ್ನ ಕರೆಕ್ಟಾಗಿ ಮಾಡಕ್ಕೆ ಹೆಲ್ಪ್ ಆಗತ್ತೆ. ಅಲ್ದೆ ಪಬ್ಲಿಷರ್ಸ್ ಮತ್ತೆ ಬೇರೆ ವಿದ್ವಾಂಸರ ಮುನ್ನುಡಿಗಳು ಕೂಡ ಈ ಪುಸ್ತಕದ ಇಂಪಾರ್ಟೆನ್ಸ್ ಅನ್ನ, ವಿಶೇಷವಾಗಿ ಈಗಿನ ಕಾಲದಲ್ಲಿ ಈ ಸಂಧ್ಯಾವಂದನೆ ಎಲ್ಲ ಬರೀ ಮೆಕ್ಯಾನಿಕಲ್ ಆಗ್ತಿರುವಾಗ ಅಥವಾ ಮರ್ತೇ ಹೋಗ್ತಿರುವಾಗ, ಅದರ ಹಿಂದಿನ ತತ್ವವನ್ನ ಹೇಳಿ ಶ್ರದ್ಧೆಯನ್ನ ಮತ್ತೆ ತರೋ ಅಗತ್ಯ ಇದೆ ಅಂತ ಒತ್ತಿ ಹೇಳ್ತವೆ.
ಓಕೆ, ಈ ಗ್ರಂಥವನ್ನ ಸಾಧಕರಿಗೆ ಆಪತ್ಮಿತ್ರ, ಕಷ್ಟಕಾಲದ ಗೆಳೆಯ ಅಂತ ಕರೆದಿದ್ದಾರೆ ಅನ್ರಿ. ಏನಿದರ ಅರ್ಥ?
ಹೌದು, ಆಪತ್ ಮಿತ್ರ ಅಂದ್ರೆ ಬರೀ ಡೌಟ್ ಬಂದಾಗ ಆನ್ಸರ್ ಕೊಡೋ ಫ್ರೆಂಡ್ ಮಾತ್ರ ಅಲ್ಲ. ನಾವು ಅನುಸಂಧಾನ ಮಾಡುವಾಗ, ಅಂದ್ರೆ ಡೀಪ್ ಆಗಿ ಥಿಂಕ್ ಮಾಡುವಾಗ ಕೆಲವೊಮ್ಮೆ ಏನಾಗುತ್ತೆ, ಮನ್ಸು ಡಿಸ್ಟರ್ಬ್ ಆಗುತ್ತೆ ಅಥವಾ ಛೇ, ಇದನ್ನೆಲ್ಲ ಯಾಕ್ ಮಾಡ್ಬೇಕು ಅನ್ನೋ ಪ್ರಶ್ನೆ ಬರ್ಬೋದು, ನಿರಾಸಕ್ತಿ ಬರ್ಬೋದು. ಅಂಥ ಆಪತ್ತಿನ ಟೈಮಲ್ಲಿ ಈ ಗ್ರಂಥದಲ್ಲಿರೋ ವಿವರಣೆಗಳು, ತತ್ವಗಳು ನಮಗೆ ಮತ್ತೆ ಒಂದು ಸ್ಪಿರಿಟ್ ಕೊಟ್ಟು, ಶ್ರದ್ಧೆಯನ್ನ ಸ್ಟ್ರಾಂಗ್ ಮಾಡಿ ನಮ್ಮ ಸಾಧನೆಯ ದಾರಿಯಲ್ಲಿ ಮುಂದೆ ಹೋಗೋಕ್ಕೆ ಹೆಲ್ಪ್ ಮಾಡೋ ಫ್ರೆಂಡ್ ತರ ಇರುತ್ತೆ ಅನ್ನೋದಿದರ ಆಶಯ. ಇದು ಬರೀ ಒಂದು ಇನ್ಫಾರ್ಮೇಷನ್ ಬುಕ್ ಅಲ್ಲ, ಆಚರಣೆಯನ್ನ ಮೀನಿಂಗ್ಫುಲ್ ಮಾಡೋ, ಅದಕ್ಕೆ ಜೀವ ತುಂಬೋ ಒಂದು ಟೂಲ್. ವಿದ್ವಾಂಸರು ಮುನ್ನುಡಿಯಲ್ಲಿ ಹೇಳಿರೋ ಹಾಗೆ ಜ್ಞಾತ್ವಾ ಕರ್ಮಾಣಿ ಕುರುವೀತ, ಅಂದ್ರೆ ತಿಳಿದು ಕರ್ಮಗಳನ್ನ ಮಾಡಬೇಕು ಅನ್ನೋ ವೇದದ ತತ್ವಕ್ಕೆ ಅನುಗುಣವಾಗಿ ಈ ಗ್ರಂಥ ಇದೆ.
ಹಾಗಾದ್ರೆ ಒಟ್ಟಾರೆಯಾಗಿ ನಾವು ಈ ಗ್ರಂಥದಿಂದ ಕಲಿಯಬಹುದಾದ ಮುಖ್ಯವಾದ ಪಾಠ ಏನು ಅಂದ್ರೆ, ಸಂಧ್ಯಾವಂದನೆ ತರಹದ ದಿನನಿತ್ಯದ ಆಚರಣೆಗಳನ್ನ ಮಾಡುವಾಗ ಅದರ ಹಿಂದಿನ ವೈ, ಯಾಕೆ ಅನ್ನೋದನ್ನ, ಅದರ ಹಿಂದಿನ ಆಳವಾದ ತತ್ವವನ್ನ ಅರ್ಥ ಮಾಡ್ಕೊಂಡ್ರೆ ಆ ಪ್ರಾಕ್ಟೀಸ್ ಇದೆಯಲ್ಲ, ಅದು ಬರೀ ಒಂದು ಮೆಕ್ಯಾನಿಕಲ್ ಡ್ಯೂಟಿಯಾಗಿ ಉಳಿಯಲ್ಲ. ಅದೊಂದು ಅರ್ಥಪೂರ್ಣವಾದ, ಡೀಪ್ ಆದ ಸ್ಪಿರಿಚುವಲ್ ಎಕ್ಸ್ಪೀರಿಯನ್ಸ್ ಆಗಿ ಚೇಂಜ್ ಆಗುತ್ತೆ. ಇದು ನಮ್ಮ ಡೈಲಿ ಲೈಫಿಗೆ ಒಂದು ಹೊಸ ಮೀನಿಂಗ್ ಕೊಡೋ ಹಾಗೆ ಕಾಣಿಸ್ತಿದೆ.
ಕರೆಕ್ಟಾಗಿ ಹೇಳಿದ್ರಿ, ನಿಖರವಾಗಿ ಅದೇ. ಗ್ರಂಥದ ಮೇನ್ ಗೋಲ್ ಅನುಸಂಧಾನ, ಅಂದ್ರೆ ಪ್ರಜ್ಞಾಪೂರ್ವಕವಾದ ಅರ್ಥಪೂರ್ಣವಾದ ಚಿಂತನೆ ಮತ್ತು ಆಚರಣೆ. ಆ ಉಪನಿಷತ್ ವಾಕ್ಯ ಯದೇವ ವಿದ್ಯೆಯಾ ಕರೋತಿ ನೆನ್ಪಿದೆಯಲ್ಲ, ಜ್ಞಾನದಿಂದ ಶ್ರದ್ಧೆಯಿಂದ ಮಾಡಿದ ಆಚರಣೆಗೆ ನಿಜವಾದ ಶಕ್ತಿ. ವಿಶೇಷವಾಗಿ ಆತ್ಮತ್ವದ ಬಗ್ಗೆ, ಅಂದ್ರೆ ಭಗವಂತನೇ ಎಲ್ಲದರ ಒಡೆಯ ಅನ್ನೋ ಕಾನ್ಸೆಪ್ಟ್ ಮೇಲೆ ನಾವು ಚಿಂತನೆ ಮಾಡೋದ್ರಿಂದ ಸಂಧ್ಯಾವಂದನೆ ತರಹದ ವಿಧಿಗಳು ಬರೀ ಹೊರಗಿನ ಶುದ್ಧಿ ಮಾಡೋ ಕ್ರಿಯೆಗಳಾಗಲ್ಲ, ಅವು ನಮ್ಮನ್ನ ಒಳಗಿಂದ ಆ ಭಗವಂತನ ಹತ್ರ ಕರ್ಕೊಂಡ್ ಹೋಗೋ ಸ್ಪಿರಿಚುವಲ್ ಸಾಧನೆಗಳಾಗ್ತವೆ.
ಆದ್ರೆ ಇಲ್ಲಿ ಒಂದು ಒಂದು ಸಣ್ಣ ಪ್ರಶ್ನೆ ಬರ್ಬೋದಲ್ಲ? ಎಲ್ಲವೂ ಭಗವಂತನ ಒಡೆತನದಲ್ಲಿದೆ, ಅವನೇ ಎಲ್ಲ ಕಂಟ್ರೋಲ್ ಮಾಡ್ತಾನೆ ಅನ್ನೋ ಈ ಆತ್ಮತ್ವದ ಚಿಂತನೆ ಕೆಲವರಲ್ಲಿ ಹಾಗಾದ ನಾವೇನೂ ಮಾಡೋದು ಬೇಡ, ಎಲ್ಲ ಅವನೇ ನೋಡ್ಕೊಂತಾನೆ ಅನ್ನೋ ಒಂದು ಏನದು ಪ್ಯಾಸಿವಿಟಿಗೆ ಅಥವಾ ಜಡತ್ವಕ್ಕೆ ದಾರಿ ಮಾಡಿಕೊಡೋ ಚಾನ್ಸ್ ಇಲ್ವಾ? ಅಥವಾ ಈ ಚಿಂತನೆಯೇ ನಮ್ಮನ್ನ ಹೆಚ್ಚು ಆಕ್ಟಿವ್ ಆಗಿ ಹೇಗೆ ಮಾಡುತ್ತೆ ಅಂತ ಗ್ರಂಥ ಏನಾದರೂ ಹೇಳುತ್ತಾ?
ಹ್ಮ್ ಇದು ತುಂಬಾನೇ ಆಕ್ಚುಲಿ ಸೂಕ್ತವಾದ ಪ್ರಶ್ನೆ.
ಎಲ್ಲವೂ ಅವನದೇ, ಅವನೇ ಕಂಟ್ರೋಲರ್ ಅಂತ ತಿಳಿದಾಗ ನಾವು ನಮ್ಮ ಕೆಲ್ಸ ಬಿಟ್ಟು ಕೂರ್ಬೇಕು ಅಂತ ಅರ್ಥ ಅಲ್ಲ. ಬದಲಿಗೆ ಗ್ರಂಥದ ಆಶಯ ಏನಂದ್ರೆ, ನಾ ಮಾಡೋ ಕೆಲ್ಸಗಳನ್ನ ಇದು ನಾನ್ ಮಾಡ್ತಾ ಇರೋದಲ್ಲ, ಭಗವಂತನ ಸೇವೆ, ಅವನ ಖುಷಿಗಾಗಿ ಮಾಡ್ತಾ ಇದ್ದೀನಿ ಅನ್ನೋ ಭಾವನೆಯಿಂದ ಮಾಡಕ್ಕೆ ಇದು ಮೋಟಿವೇಶನ್ ಕೊಡುತ್ತೆ. ನಾನು ಮಾಡಿದೆ ಅನ್ನೋ ಅಹಂಕಾರ ಕಡಿಮೆ ಆಗುತ್ತೆ. ರಿಸಲ್ಟ್ ಬಗ್ಗೆ ವಿಪರೀತ ಚಿಂತೆ ಇರಲ್ಲ. ಶ್ರದ್ಧೆಯಿಂದ ನಮ್ಮ ಕೆಲ್ಸವೆಲ್ಲ ಮಾಡಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಆಗ ನಮ್ಮ ಕೆಲ್ಸಗಳು ಬರೀ ಲೋಕದ ಡ್ಯೂಟಿಯಾಗಿ ಉಳಿಯಲ್ಲ, ಅವು ಕೂಡ ಒಂದು ರೀತಿ ಪೂಜೆ ಆಗ್ತವೆ. ಹೀಗೆ ಆತ್ಮತ್ವದ ಚಿಂತನೆ ಜಡತ್ವಕ್ಕೆ ಬದಲಾಗಿ ಒಂದು ಸಮರ್ಪಣಾ ಭಾವಕ್ಕೆ, ನಿಷ್ಕಾಮ ಕರ್ಮಕ್ಕೆ ಪ್ರೇರಣೆ ಕೊಡುತ್ತೆ ಅನ್ನೋದೇ ಗ್ರಂಥದ ನಿಲುವಿರ್ಬೋದು ಅಂತ ಅನ್ಸುತ್ತೆ. ಈ ಜ್ಞಾನ ನಮ್ಮ ಆಚರಣೆಗೆ, ನಮ್ಮ ಬದುಕಿಗೆ ಶಕ್ತಿ ಕೊಡುತ್ತೆ. ಈ ಗ್ರಂಥ ಅಂತ ಸಾಧಕರಿಗೆ ಒಂದು ಲೈಟ್ ಹೌಸ್ ತರ ಆಗ್ಲಿ ಅನ್ನೋ ಆಶಯ ಇದೆ.
ಓ, ಕ್ಲಿಯರ್ ಆಯ್ತು. ಅಂದ್ರೆ ಜವಾಬ್ದಾರಿಯಿಂದ ತಪ್ಸ್ಕೊಳ್ಳೋದಲ್ಲ, ಬದಲಿಗೆ ಜವಾಬ್ದಾರಿಯನ್ನೇ ಬೇರೆ ಪರ್ಸ್ಪೆಕ್ಟಿವ್ ಇಂದ ನೋಡೋದು.
ಹೌದು, ಅದೇ. ಈ ಜ್ಞಾನ ಪರಂಪರೆಯನ್ನ ಉಳಿಸೋದು, ಅದರ ಮಹತ್ವವನ್ನ ನೆಕ್ಸ್ಟ್ ಜನರೇಷನ್ಗೆ ತಲುಪಿಸೋದು ಕೂಡ ಈ ಗ್ರಂಥದ ಒಂದು ಉದ್ದೇಶ ಆಗಿದೆ. ಬಹುಶಃ ಈ ಗ್ರಂಥ ಎರಡು ವಾಲ್ಯೂಮ್ಗಳಲ್ಲಿ ಬರುತ್ತೆ ಅಂತಾನೂ ಮಾಹಿತಿ ಇದೆ. ಒಂದು ವಾಲ್ಯೂಮಲ್ಲಿ ಮಂತ್ರಗಳು, ಆಚರಣೆಯ ಕ್ರಮ, ಇನ್ನೊಂದರಲ್ಲಿ ಅದರ ಹಿಂದಿನ ಅನುಸಂಧಾನ, ಅಂದ್ರೆ ತತ್ವ, ಚಿಂತನೆ, ಇದರ ಬಗ್ಗೆ ವಿವರಣೆ ಇರಬಹುದು. ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಪ್ರಕಟ ಆಗೋ ಯೋಜನೆ ಇದೆ ಅಂತಾನೂ ಕೇಳಿಬಂದಿದೆ.
ತುಂಬಾ ಉಪಯುಕ್ತವಾದ ಚರ್ಚೆ ಆಯಿತು. ಈ ಗ್ರಂಥದ ಪರಿಶೀಲನೆ ನಮ್ಮೆಲ್ಲರ ಮುಂದೆ ಒಂದು ದೊಡ್ಡ ಆಲೋಚನೆಯನ್ನ ಇಡ್ತಾ ಇದೆ ಅಲ್ವಾ? ನಾವು ದಿನಾ ಮಾಡೋ ಯಾವುದೇ ಅಭ್ಯಾಸ ಇರಲಿ, ಅದು ಸಂಧ್ಯಾವಂದನೆ ತರಹದ ಸ್ಪಿರಿಚುವಲ್ ಪ್ರಾಕ್ಟೀಸ್ ಆಗಿರ್ಬೋದು ಅಥವಾ ಎಕ್ಸಸೈಸ್, ಕೆಲಸ, ಓದೋದು, ಹೀಗೆ ಯಾವುದೇ ಲೌಕಿಕ ಆಕ್ಟಿವಿಟಿ ಆಗಿರ್ಬೋದು, ಅದರ ಅಂತರಂಗವನ್ನ, ಅದರ ಹಿಂದಿನ ಉದ್ದೇಶವನ್ನ, ಅದರ ಡೀಪ್ ಮೀನಿಂಗ್ ಅನ್ನ ತಿಳ್ಕೊಳ್ಳೋಕೆ ನಾವು ನಿಜವಾಗ್ಲೂ ಪ್ರಯತ್ನ ಪಟ್ರೆ ಆ ಅಭ್ಯಾಸವನ್ನ ನಾವು ನೋಡೋ ರೀತಿ, ಅದನ್ನ ಅನುಭವಿಸೋ ರೀತಿಯೇ ಪೂರ್ತಿ ಚೇಂಜ್ ಆಗ್ಬೋದಲ್ವೇ? ಬಹುಶಃ ಪ್ರತಿಯೊಂದು ಕೆಲಸನೂ ಹೆಚ್ಚು ಮೀನಿಂಗ್ಫುಲ್ ಆಗ್ಬೋದೇನೋ? ಈ ಒಂದು ಪ್ರಶ್ನೆಯೊಂದಿಗೆ ಇವತ್ತಿನ ಈ ಆಳವಾದ ಪರಿಶೀಲನೆಯನ್ನ ಮುಗಿಸೋಣ.